ಸಸ್ಯಗಳು ಇವು ಏನಪ್ಪಾ ಅಂದ್ರೆ ಎಲೆ ಕೆಳಭಾಗದಲ್ಲಿ ಏನಪ್ಪಾ ಅಂದ್ರೆ ಪತ್ರರಂಧ್ರಗಳು ಏನ್ ಮಾಡ್ತಾವಪ್ಪ ಅಂದ್ರೆ ಇಲ್ಲಿ ಕಂಡು ಬರ್ತಾ ಇದಾವೆ. ಇದು ಯಾ- ಹೇಗೆ ಹೊರಗೆ ಹಾಕ್ತಾರೆ ಅನ್ನೋದನ್ನ ಈಗ ಇದನ್ನ ಒಂದು ಕಟ್ಟಿ ನೋಡೋಣ ನಾವು. ಕಟ್ಟೋಣ. ಕಟ್ಟಿ ಸುಮಾರು ಒಂದು ಗಂಟೆ ಬಿಟ್ಕೊಂಡು ಏನಪ್ಪಾ ಅಂದ್ರೆ ಅದನ್ನ ಮರಳಿ ಏನಪ್ಪಾ ಅಂದ್ರೆ ನಾವು ಗಮನಿಸೋಣ. ಗಮನಿಸಿದಾಗ ಅದು ಸಸ್ಯ ನೀರನ್ನು ಹೊರಗೆ ಹಾಕಿದೆಯೋ ಇಲ್ವಾ ಎಂಬುದು ಅಂತಂದ್ರೆ ಏನಾಗ್ತದ ಕಂಡು ಬರ್ತದೆ ನಮ್ಗೆ. ಒನ್ ಅವರ್ ಬಿಟ್ಟು ವಾಪಸ್ ಏನ್ ಮಾಡಬೇಕಪ್ಪ ಅಂತ ನೋಡ್ಬೇಕಿದ್ರ ಒಂದ್ ಗಂಟೆ ಬಿಟ್ಕೊಂಡು, ಸರಿನಾ? ಒಂದ್ ನಿಮಿಷ ಅಬ್ಸರ್ವೇಷನ್ ಮಾಡ್ರಿ. ಇಲ್ಲಿ ಏನಾದ್ರು ನೀರ್ ಅದಾವ ನೋಡಿ ಒಳಗಡೆಗೆ, ಇಲ್ಲಲ್ವಾ?
ಏ ತಮ್ಮ, ಏ ಹಂಗಾಡ್ ಬರಬೇಡ. ಏ ಹಂಗಾಡ್ ಬರಬೇಡ.
ಒಂದು ಗಂಟೆಯನ್ನು ಬಿಟ್ಕೊಂಡು ನೀವು ಏನಪ್ಪಾ ಅಂದ್ರೆ ವಾಪಸ್ ಅಬ್ಸರ್ವೇಷನ್ ಮಾಡ್ಬೇಕಿದ್ನ. ಅಬ್ಸರ್ವೇಷನ್ ಮಾಡಿದಾಗ ಈ ಒಂದು ಪ್ಲಾಸ್ಟಿಕ್ನ ಒಳಭಾಗದಲ್ಲಿ ನೀರಿನ ಹನಿಗಳು ಏನಾದರೂ ಅಂಟಿದಾವ ಎಂಬುದನ್ನು ನಾವು ನೋಡ್ಬೋದು. ನೋಡಿದ ಅಕಸ್ಮಾತ್ ಆಗಿ ನೀರಿನ ಹನಿಗಳು ಅಂಟಿದಾವಪ್ಪ ಅಂತಂದ್ರೆ ಇದು ಬಾಷ್ಪ ವಿಸರ್ಜನೆ ಮೂಲಕ ಸಸ್ಯ ಹೊರಹಾಕಿದಂತ ನೀರಂತ ಅನ್ಕೋಬೇಕು. ಅದು ಎಲೆಯ ಮುಖಾಂತರ ಹೊರಹಾಕಿದೆ ಅಂತ ನಾವು ಅರ್ಥೈಸ್ಕೊಳ್ತೀವಿ.
ಏ.
ಇದನ್ನ ನಾವು ಬಾಷ್ಪ ವಿಸರ್ಜನೆ ಅಂತ ಹೇಳ್ತಾ ಇದ್ದೇವೆ. ಆಮೇಲೆ ಅಬ್ಸರ್ವೇಷನ್ ಮಾಡ್ತೀರಾ? ರೈಟ್, ಒನ್ ಅವರ್ ಬಿಟ್ಟು ವಾಪಸ್ ಬರ್ಬೇಕು. ಕಮ್. ಹಾಗಾದ್ರೆ ಈ ನೀರು ಹೆಚ್ಚಾದ ನೀರು ಹೊರ ಹಾಕಿದ್ ಕಾಣಿಸ್ತದಲ್ಲ ಇದು? ಸರಿ, ಹಾಗಾದ್ರೆ ಹೆಚ್ಚಾದ ನೀರು ಎಲ್ಲಿಂದ ಹೊರಗೆ ಬಂತು? ಎಲೆಗಳಿಂದ, ಸಸ್ಯದ ಎಲೆಗಳಿಂದ ನೀರು ಹೊರ ಹಾಕಲ್ಪಟ್ಟಿತ್ತು. ಯಾವ ಭಾಗದಿಂದ ಹೊರ ಹಾಕ್ತದ ಸಸ್ಯದ ಎಲೆಗಳಲ್ಲಿ? ಎಲೆಗಳ ಯಾವ ಭಾಗ? ಯಾವುದು? ಪತ್ರರಂಧ್ರಗಳಿಂದ ಸಸ್ಯದಲ್ಲಿ ಹೆಚ್ಚಾದ ನೀರು ಏನಾಗುತ್ತೆ? ಹೊರ ಹಾಕಲ್ಪಡ್ತದೆ. ಈ ರೀತಿಯಾಗಿ ಸಸ್ಯದಲ್ಲಿ ಹೆಚ್ಚಾದ ನೀರು ಹೊರ ಹಾಕಲ್ಪಡೋದಕ್ಕೆ ಏನಂತ ಕರಿತಾ ಇದ್ದೇವೆ? ಬಾಷ್ಪ ವಿಸರ್ಜನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದು. ಸರಿ, ಬಾಷ್ಪ ವಿಸರ್ಜನೆಯಿಂದ ನಮಗೇನು ಅನುಕೂಲ?
ಸಿಗುತ್ತದೆ. ಗಿಡದ ಬಡ್ಡೆಯಲ್ಲಿ ತಂಪುತ್ತದೆ.
ನಮಗೇನು ಅನಿಸುತ್ತೆ? ತಂಪಿನ ಅನುಭವ ಆಗ್ತದೆ. ಹೀಗಾಗಿ ಎಲ್ಲರೂ ಏನಪ್ಪಾ ಅಂತಂದ್ರೆ ಆ ಗಿಡದ ಕೆಳಗಡೆ ಕುತ್ಕೊಳ್ಳೋಕೆ ಇಷ್ಟಪಡ್ತಾರಲ್ವಾ? ಇದು ಬಾಷ್ಪ ವಿಸರ್ಜನೆ ಪ್ರಮುಖವಾದಂಥ ಕಾರಣ.